ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನ ದೃಷ್ಟಿ ರಾಜನ ಇಟ್ಕೊಂಡು ಫುಲ್ ಖುಷಿಯಿಂದ ಸುತ್ತಿಸ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ದೃಷ್ಟಿ ತಂದೆ, ದೃಷ್ಟಿ ನೀನು ನೋಡ್ತಾ ಇದ್ರೆ ನೀನು ಚಿಕ್ಕ ಡ್ಯಾನ್ಸ್ ಮಾಡ್ತಿದ್ಯಲ್ಲ ಅದೇ ನೆನಪಾಗ್ತಿದ್ಯಮ್ಮ ಅಂತ ಹೇಳ್ತಾರೆ. ಆಗ ಚಿನ್ನಿ ಬಂದ್ಬಿಟ್ಟು, ಯಾಕ್ ದೃಷ್ಟಿ, ಯಾಕೆ ಇಷ್ಟೊಂದು ಖುಷಿ ಆಗ್ತಿದ್ಯಾ, ಏನ್ ವಿಷಯ ಹೇಳು ಅಂತ ಹೇಳ್ತಿರುವಾಗ, ಹಾ ಅಮ್ಮ ನನ್ಗೆ ಗೊತ್ತಾಯ್ತು ಅಂತ ರಾಧೆ ಹೇಳ್ತಾನೆ. ಏನೋ ಅದು ಅಂತ ಚಿನ್ನಿ ಕೇಳಿದಾಗ, ನಮ್ಮೆಲ್ರು ಭಾವ ಮನೆ ಕರ್ದಿರ್ಬೇಕು ದೊಡ್ಡ ಮನೆಗೆ ಅಲ್ವಾಕ ಅಂತ ಹೇಳಿದಾಗ, ಸಾಕ್ ಬಾಯ್ ಮುಚ್ಚು ದೃಷ್ಟಿ, ನೀನ್ ಹೇಳಮ್ಮ ಏನಾಯ್ತು ಅಂತ ಮತ್ತೆ ಚಿನ್ನಿ ಕೇಳ್ತಾರೆ. ಆಗ ಅಮ್ಮ ಆ ಮನೆಯಲ್ಲಿ ಎಲ್ರು ನನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಮ್ಮ ಅಂತ ಹೇಳ್ಬಿಟ್ಟು ಅಬ್ಬಕ್ಕ ಹೇಳಿರೋ ಎಲ್ಲ ಸಂಗತಿಗಳನ್ನ ಚಿನ್ನಿ ಮುಂದೆ ಹೇಳ್ತಾಳೆ ದೃಷ್ಟಿ. ಅದನ್ನ ಕೇಳಿಸ್ಕೊಂಡು ಚಿನ್ನಿ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಆಗ ಯಾಕಮ್ಮ ಅಳ್ತಾ ಇದ್ಯಾ ಅಂತ ದೃಷ್ಟಿ ಕೇಳ್ತಾಳೆ. ನನ್ ಮಗಳು ಬಾಳನ್ನ ಹಸನ ಹಸನಾಗಿಡು ಅಂತ ನಾನು ಯಾವಾಗ್ಲೂ ಆ ಹಾಸನಾಂಬೆಯನ್ನ ಬೇಡ್ಕೊಂತಾ ಇದ್ದೆ. ಅವಳು ಇಷ್ಟು ಬೇಗ ನನ್ ಮಾತನ್ನ ಕೇಳಿಸ್ಕೊಂತಾಳೆ ಅಂತ ನನ್ಗೆ ನಂಬಿಕೆನೇ ಇರ್ಲಿಲ್ಲ. ಕೊನೆಗೂ ಎಲ್ಲಾನು ಒಳ್ಳೇದಾಗ್ತಿದೆ, ನೀನ್ ಆ ಮನೇಲಿ ಸುಖವಾಗಿದ್ರೆ ಅಷ್ಟೇ ಸಾಕು ಅಂತ ಚೆನ್ನಿ ಹೇಳ್ತಾರೆ. ಒಳ್ಳೆ ಒಳ್ಳೆಯವರಿಗೆ ಒಳ್ಳೆತನಕ್ಕೆ ಒಳ್ಳೆ ಒಂದಿನ ಒಳ್ಳೆತನ ಬಂದೇ ಬರುತ್ತೆ ಅಂತ ನಾನ್ ಹೇಳಿಲ್ವಾ ಅಮ್ಮ, ಆ ದಿನ ಬಂದ್ಬಿಡ್ತಮ್ಮ ಅಂತ ದೃಷ್ಟಿ ಹೇಳ್ತಾಳೆ. ಆಗ ದೃಷ್ಟಿ ತಂದೆ ದೃಷ್ಟಿ ಬಿಟ್ಟು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಏ ರಾಜ ಹಿಡ್ಕೊಂಡನ್ನ ಎರಡ್ ಸ್ಟೆಪ್ ಹಾಕೋಣ ಅಂತ ಹೇಳ್ಬಿಟ್ಟು ರಾಜ ಮತ್ತೆ ದೃಷ್ಟಿ ತಂದೆ ಮತ್ತೆ ಇಬ್ರು ಕುಣಿಯಕ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದ್ ಕಡೆ ತುಂಬಾ ಚಿಂತೆಯಿಂದ ಹೇಮ ಆ ಕಡೆ ಈ ಕಡೆ ಓಡಾಡ್ತಿರುವಾಗ ಹೇಮನ್ ಗಂಡ ಅಲ್ಲಿಗೆ ಬರ್ತಾರೆ. ಯಾಕೆ ಹೇಮು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಮನ್ ಗಂಡ ಕೇಳಿದಾಗ, ಹಾಲ್ ಅಲ್ಲಿ ಏನ್ ನಡೀತು ಅಂತ ಕೇಳಿಲ್ವಾ ನೀನು? ಅಮ್ಮ ಆ ಕೆಲ್ಸದವಳನ್ನ ಈ ಮನೆ ಸೊಸೆ ಅಂತ ಜನರಿಗೆ ಪರಿಚಯ ಮಾಡಿಸ್ಕೊಡ್ತಾರಂತೆ, ಹಾಗೇನಾದ್ರೂ ಆದ್ರೆ ಈ ಮನೆ ಯಜಮಾನಿ ಅವಳೇ ಆಗ್ಬಿಡ್ತಾಳೆ ಸುದರ್ಶನ್ ಅಂತ ಹೇಮ ಹೇಳಿದಾಗ, ಸ್ಟುಪಿಡ್ ಆಗಿ ಮಾತಾಡ್ಬೇಡ, ಯಾರೇನೇ ಆದ್ರೂ ಎಲ್ಲ ಹಿಡಿತ ಶರವತಿ ಅತ್ತಿ ಕೈಯಲ್ಲೇ ಇರುತ್ತೆ ಅಂತ ಸುದರ್ಶನ್ ಹೇಳಿದಾಗ, ನಿನ್ ತಲೆ ಆಟ ಎಲ್ಲ ಮೊದಲಿನ ತರ ಇಲ್ಲ, ಮೊದ್ಲೆಲ್ಲ ನಮ್ಮನ್ನ ಸೋಲ್ಸೋರು ಯಾರು ಇರ್ಲಿಲ್ಲ, ಆದ್ರೆ ದೃಷ್ಟಿ ಬಂದ್ಮೇಲೆ ನಮ್ ಕಾಲಿಗೆ ಮುಳ್ಳಾಗ್ತಿದ್ದಾರೆ, ಹೆಜ್ಜೆ ಇಡೋದಕ್ಕೇನು ನಿಂತಲ್ಲಿ ನಿಲ್ಲೋದಕ್ಕೂ ಬಿಡ್ತಾ ಇಲ್ಲ, ಚುಚ್ಚಿ ಚುಚ್ಚಿ ನೋಯಿಸ್ತಿದ್ದಾಳೆ, ಅವಳಿಗೆ ನಮ್ಮ ಮೇಲೆ ಕಣ್ಣಿದೆ, ಒಂದ್ ವೇಳೆ ಅವಳು ಯಜಮಾನಿ ಸ್ಥಾನಕ್ಕೆ ಹೋದ್ರೆ ನಾವು ಈ ಮನೇಲಿ ಬದುಕೋದು ತುಂಬಾನೇ ಕಷ್ಟ ಆಗುತ್ತೆ, ನಾನ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ಇನ್ಮೇಲೆ ಗೆಸ್ಟ್ ಬರೋ ತರ ಅಪರೂಪಕ್ಕೆ ಮನೆಗೆ ಬರ್ಬೇಡ, ಅಮ್ಮನ್ ಕಣ್ಣಿಗೆ ಪದೇ ಪದೇ ಕಾಣಿಸ್ಕೊಂತ ಇರು, ನಾವು ನಮ್ ಭವಿಷ್ಯನ ನಮ್ ಮಗಳ ಭವಿಷ್ಯನ ಕಟ್ಕೋಬೇಕು, ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನ ಬಾಚ್ಕೋಬೇಕು. ಇಷ್ಟು ದಿನ ಶರವತಿ ಅಕ್ಕ ಏನ್ ಹೇಳ್ತಿದ್ಲು ಅದನ್ನೇ ಮಾಡಿ ತೆಪ್ಪಗಿರ್ತಿದ್ದೆ, ಆದ್ರೆ ಆ ರೀತಿ ನಡೆಯಲ್ಲ, ಇನ್ ಮುಂದೆ ಏನೇ ಸಿಕ್ಕಿದ್ರು ನಮ್ಗೆ ಸಿಗ್ಲಿ, ನಾವೇ ಅದನ್ನ ಬಾಚ್ಕೊಳ್ಳೋಣ ಅಂತ ಹೇಮ ಹೇಳಿದಾಗ, ಹ್ಞೂ ನೀನ್ ಹೇಳೋದು ಸರಿಯಾಗಿದೆ, ನನಗ್ ಸಪೋರ್ಟ್ ಮಾಡು ಸಾಕು, ಮೂಟೆ ಮೂಟೆ ತುಂಬಿ ಮಾಡಿ ಕಳ್ಸ್ಬಿಡ್ತೀನಿ ಅಂತ ಸುದರ್ಶನ್ ಹೇಳ್ತಾನೆ. ದೇವ್ರ ಮನೆ ಮುಂದೆ ಅಬ್ಬಕ್ಕ ಕೈ ಮುಕ್ಕೊಂಡು ನಿಂತ್ಕೊಂಡಿರುವಾಗ ಅಲ್ಲಿ ದೃಷ್ಟಿ ಬಂದ್ಬಿಟ್ಟು ಅವ್ರ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅಬ್ಬಕ್ಕ ಕಣ್ಬಿಟ್ಟು ನೋಡುವಾಗ ದೃಷ್ಟಿ ನೋಡ್ತಾರೆ. ಹಾಗೆ ದೃಷ್ಟಿ ಅವ್ರ ಕಾಲಿ ಬಿದ್ದು ಆಶೀರ್ವಾದ ತಗೋಬೇಕು ಅಂತ ಕಾಲಿ ಬೀಳಕ್ ಹೋಗ್ತಾಳೆ. ಆಗ ಅಬ್ಬಕ್ಕ ಒಂದ್ ಸ್ಟೆಪ್ ಹಿಂದೆ ಹೋಗ್ಬಿಟ್ಟು ನಿಲ್ಸು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ದೃಷ್ಟಿ ತುಂಬಾನೇ ಶಾಕ್ ಆಗಿ, ಅಮ್ಮವ್ರೆ ಸಾವುಕಾರರು ನನ್ನನ್ನ ಮದುವೆ ಆಗಿದ್ದು ವಿಧಿ ಲಿಖಿತ ಅಂತ ನೀವ್ ಹೇಗ್ ಅನ್ಕೊಂಡಿದ್ರು, ನಾನು ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಈ ಮನೇಲಿ ಯಾರು ನನ್ನನ್ನ ಈ ಅವ್ರ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಯಾರ್ ಯಾಕೆ ನಿಮ್ ಮಗ ಕೂಡ ಒಪ್ಕೊಂಡಿರ್ಲಿಲ್ಲ, ನನಗೆ ಆ ಸ್ಥಾನ ಸಿಗುತ್ತೋ ಇಲ್ವೋ, ಈ ಮನೆಗ್ ನಾನು ಯೋಗ್ಯಳಾದಳು ಹೌದು ಅಲ್ವೋ ಅನ್ನೋ ಭಯ ಇತ್ತು, ಆದ್ರೆ ನೀವು ನನ್ನ ಆತಂಕನ ದೂರ ಮಾಡಿದ್ರಿ, ನೀವು ಊರ್ ಜನರ ಮುಂದೆ ಪಾಟೀಲ್ ಮನೆ ಸೊಸೆ ಅಂತ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು ನನ್ಗೆ ಆನೆ ಬಲ ಬಂದಂಗಾಯ್ತು ಅಮ್ಮವ್ರೆ. ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ಭರವಸೆಗೆ ನಾನ್ ಯಾವತ್ತೂ ತುಂಬಿ ತರಲ್ಲ. ಈ ಮನೆಗೆ ತಕ್ಕ ಸೊಸೆಯಾಗಿರ್ತೀನಿ, ನನ್ ಕರ್ತವ್ಯನ ನಾನ್ ನಿಭಾಯಿಸ್ತೀನಿ ಅಂತ ದೃಷ್ಟಿ ಹೇಳ್ತಿರುವಾಗ ಅಬ್ಬಕ್ಕ ನಕ್ಕು ಬಿಟ್ಟು, ನೀನು ದತ್ತನ್ ಹೆಂಡತಿ ಅಂತ ಈ ಸಮಾಜಕ್ಕೆ ನಾನ್ ಹೇಳ್ತಾ ಇದ್ದೀನಿ ಅಷ್ಟೇ, ಹಾಗಂತ ನಾನು ನಿನ್ನ ಸೊಸೆ ಅಂತ ಒಪ್ಕೊಂತೀನಿ ಅಂತ ಅಲ್ಲ ಅಂತ ಅಬ್ಬಕ್ಕ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ದೃಷ್ಟಿ ತುಂಬಾನೇ ಶಾಕ್ ಆಗುತ್ತೆ. ಅಂದ್ರೆ ಅಂತ ದೃಷ್ಟಿ ಕೇಳಿದಾಗ, ಅಂದ್ರೆ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ ದೃಷ್ಟಿ ಅಂತ ಅಬ್ಬಕ್ಕ ಹೇಳಿದ ಮಾತನ್ನ ಕೇಳಿಸ್ಕೊಂಡು ದೃಷ್ಟಿಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಶರಾವತಿ ತುಂಬಾ ಚಿಂತೆಯಲ್ಲಿರುವಾಗ ಹೇಮಾ ಮತ್ತೆ ನೇತ್ರ ಅಲ್ಲಿಗೆ ಬಂದು ಮತ್ತೆ ಫ್ಲಾಪ್ ಶೋ, ಮತ್ತೆ ನೀವು ಪ್ಲಾನ್ ಪ್ಲಾನ್ ಫೇಲ್ ಆಗೋಯ್ತು ಅಂತ ಹೇಮ ಹೇಳ್ತಾಳೆ. ಆಗ ನನಗೆ ಮೊದ್ಲೇ ಡೌಟ್ ಇತ್ತು ಜಿ, ಅದಕ್ಕೆ ನಾನು ಅಮ್ಮ ಪ್ರೋ ಲೈಫ್ ಇಂದ ದೃಷ್ಟಿನ ಆಚೆ ಕಳಿಸ್ತಾಳ ಇಲ್ವಾ ಅಂತ ನಾನು ನಿನ್ನ ಹತ್ರ ಕೇಳಿದ್ದೆ. ನೀನು ಅಮ್ಮನ ಕಳಿಸ್ತಿದ್ಯಾ ಅಂತ ಒಂದ್ ವಿಷಯ ನಮ್ಮ ಹತ್ರ ಹೇಳಿದಿದ್ರೆ ನಾವು ಪಾಸಿಟಿವ್ ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ಬೋದಿತ್ತು, ಆದ್ರೆ ಎಡವಟ್ಟಾಗೋಯ್ತು ಜಿ ಅಂತ ನೇತ್ರ ಹೇಳ್ತಾಳೆ. ಮಾತಾಡಕ್ಕ, ನೀನೇ ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಹೇಳಿ ನೀನೇ ಅವಳಿಗೆ ಮನೆಯಲ್ಲಿ ಪರ್ಮನೆಂಟ್ ಆಗಿ ಸೆಟ್ಲ್ ಮಾಡ್ತಾ ಇದೀಯಾ ಅಂತ ಹೇಮ ಹೇಳ್ತಾಳೆ. ಅಮ್ಮ ಅಮ್ಮ ಬಳ್ಳಾರಿ ಜನರ ಮುಂದೆ ಅವಳು ನಮ್ಮನೆ ಸೊಸೆ ಅಂತ ಅನೌನ್ಸ್ ಮಾಡ್ಬಿಟ್ರೆ my god I can't digest ಅಂತ ನೇತ್ರ ಹೇಳ್ತಾಳೆ. ಮುಗ್ದೋಯ್ತು, ಇನ್ಮೇಲೆ ಆ ಕೆಲ್ಸದವ್ರ ಮುಂದೆ ಕೈ ಒಡ್ಡಿ ನಾವು ಭಿಕ್ಷುಕರ ತರ ನಿಲ್ ನಿಲ್ಬೇಕಾಗುತ್ತೆ ಅತ್ತ ಮಾತಿಗೆ ಯಜಮಾನ್ತಿ ಅಂತ ಹೇಳ್ತಿದ್ದ, ಆದ್ರೆ ಅವಳು ಸೀರಿಯಸ್ ಆಗಿ ಯಜಮಾನ್ತಿ ಆಗ್ತಿದ್ದಾಳೆ ಅಲ್ವಾ ಅಂತ ಹೇಮ ಕೇಳ್ತಿರುವಾಗ ಸ್ಟಾಪ್ it stop it ಅಂತ ಶರಾವತಿ ಜೋರಾಗಿ ಕಿರಿಸ್ತಾಳೆ. ನಿಮ್ಮಿಬ್ರಿಗೂ ಈಗ್ಲೇ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನನ್ ಜೊತೆ ಇರೋದ್ರಿಂದ ನಿಮ್ಗೆ ಪ್ರಾಬ್ಲಮ್ ಆಗ್ತಿದ್ರೆ ನನ್ನನ್ ಬಿಟ್ಟು ನೀವಿಬ್ರು ಸೇಫ್ ಆಗಿರ್ತೀರಿ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ದಯವಿಟ್ಟು ಈಗ್ಲೇ ನನ್ನ ಬಿಟ್ಟು ಹೋಗಿ ಅಂತ ಶರಾವತಿ ಕೈ ಮುಕ್ಕೊಂಡು ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು ನೇತ್ರ ಅದಿ ಏನ್ ಹೇಳ್ತಿದ್ಯಾ, ನಾವ್ ಆತರ ಹೇಳಿದಲ್ಲ ಅಂತ ಹೇಳ್ತಾಳೆ. ಆದ್ರೆ ನೀವು ಮಾತಾಡೋದ್ ನೋಡ್ತಾ ಇದ್ರೆ ಹಾಗೆ ಇದೆ, ಪ್ರತಿ ಸಲ ಪ್ಲಾನ್ ಮಾಡೋದ್ ನಾನು, ಲಾಭ ತಗೊಳಕ್ ಮಾತ್ರ ನೀವು ಬರ್ತೀರಾ, ನಷ್ಟ ಆದ್ರೆ ಯಾಕೆ ಅಂತ ಪ್ರಶ್ನೆ ಬೇರೆ ಮಾಡ್ತೀರಾ, ಯಾಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಕ್ಕಾಗಲ್ವಾ? ಎಸ್, ಅಮ್ಮ ಇಲ್ಲಿಗೆ ಬಂದ್ರೆ ದತ್ತು ಬಗ್ಗೆ ಹೇಳಿ ಕಣ್ಣೀರ್ ಹಾಕ್ಸಿ ಆ ದೃಷ್ಟಿನ ಮನೆಯಿಂದ ಆಚೆ ಹಾಕ್ತಾಳೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಅನ್ಕೊಂಡಾಗೆ ಆಗ್ಲಿಲ್ಲ. ಅದು ಪ್ರಾಬ್ಲಮ್ ಆಗ್ತಿದೆ ಅಂತ ನನ್ಗೆ ಅರ್ಥ ಆಗ್ತಾ ಇದೆ. ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೋದ್ಬಿಟ್ಟು ಅಯ್ಯಯ್ಯೋ ಅಂತ ಬಂದು ನನ್ನನ್ನ ಪ್ರಶ್ನೆ ಮಾಡ್ತಾ ಇದೀರಲ್ಲ, ನಿಮ್ಗೆ ಅಷ್ಟೊಂದ್ ಕಷ್ಟ ಆಗಿದ್ರೆ ನಿಮ್ ದಾರಿನ ನೀವು ನೋಡ್ಕೊಳ್ಳಿ ಅಂತ ಶರವತಿ ಹೇಳ್ತಿರುವಾಗ ಅದಿ ಕೋಪ ಮಾಡ್ಕೊಳ್ಬೇಡದಿ, ಟೆನ್ಷನ್ ಅಲ್ಲಿ ಆತರ ನಾವು ಮಾತಾಡಿದ್ವಿ ಅಂತ ನೇತ್ರ ಹೇಳ್ತಾಳೆ. ಹಾ ಅಕ್ಕ, ನಾನು ಟೆನ್ಷನ್ ಅಲ್ಲಿ ಆ ರೀತಿ ಮಾತಾಡ್ಬಿಟ್ಟೆ ಅಂತ ಹೇಮ ಹೇಳ್ತಾಳೆ. ನನ್ಗೇನ್ ಕಡಿಮೆ ಟೆನ್ಷನ್ ಇದೆಯಾ ಅಂತ ಶರವತಿ ಮತ್ತೆ ರೇಗ್ದಾಗ, ಹೋಗ್ಲಿ ಬಿಡಕ್ಕ, ಇವಾಗ ನಾವು ಮೂರು ಜನ ಸೇರಿ ಏನಾದ್ರೂ ಒಂದು ಪ್ಲಾನ್ ಮಾಡೋಣ ಅಂತ ಹೇಮ ಹೇಳ್ತಿರುವಾಗ ಅದನ್ನೇ ಯೋಚಿಸ್ತಿದ್ದೆ, ನನ್ ತಲೆನೇ ಹಾಳ್ ಮಾಡ್ಬಿಟ್ರಿ ನೀವು ಅಂತ ಶರವತಿ ಹೇಳ್ತಾಳೆ. ಆಗ ಅಕ್ಕ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ, ದೃಷ್ಟಿನ ಸಮಾಜದ ಮುಂದೆ ಸೊಸೆ ಅಂತ ಒಪ್ಕೊಳ್ಬೇಕು ಅನ್ನೋದು ಅಮ್ಮನ ಉದ್ದೇಶ ಅಲ್ವಾ, ದೃಷ್ಟಿಗೆ ನಾವು ಆ ಅವಕಾಶನೇ ಕೊಡದೇ ಇದ್ರೆ ಅಂತ ಹೇಮ ಹೇಳಿದಾಗ ಅದ್ರ ಬಗ್ಗೆ ಶರವತಿ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ದೃಷ್ಟಿ ಅಮ್ಮವ್ರೆ ಅಂತ ಹೇಳಿದಾಗ ಅತ್ತೆ ಹಬ್ಬಕ್ಕ ಕೈ ಮುಂದೆ ಮಾಡ್ಬಿಟ್ಟು, ಹೌದು ನಾನ್ ಈಗ್ಲೂ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ ದೃಷ್ಟಿ, ನಿನ್ನನ್ನ ನಿನ್ ಇಡೀ ಕುಟುಂಬನ ನಾನ್ ಎಷ್ಟು ನಂಬಿದ್ದೆ, ನನ್ ಮಗ ನಿಮ್ಮನ್ನೆಲ್ಲ ಎಷ್ಟು ಕಾಳಜಿಯಿಂದ ನೋಡ್ಕೊಂತಿದ್ದ, ಕಷ್ಟದಲ್ಲಿದ್ದ ನಿಮ್ಗೆ ಮನೆ ಕೊಟ್ಟು ಕೆಲಸ ಕೊಟ್ಟು ಗೌರವದಿಂದ ಬದುಕೋಕೆ ಅವಕಾಶ ಮಾಡ್ಕೊಟ್ರೆ ಇಂಪನ ಜೊತೆ ಸೇರಿ ನೀವು ನನ್ ಮಗಂಗೆ ಮೋಸ ಮಾಡ್ಬಿಟ್ರಿ, ನೀನು ನನ್ ಮಗಂಗ್ ಮಾಡಿರೋ ಅನ್ಯಾಯನ ನಾನ್ ಯಾವತ್ತೂ ಮರೆಯಲ್ಲ ದೃಷ್ಟಿ, ನಾನ್ ಯಾವತ್ತೂ ಮರೆಯಲ್ಲ ಅಂತ ಹಬ್ಬ ಕೇಳ್ತಿರುವಾಗ ಮತ್ತೆ ಅಮ್ಮವ್ರೆ ಅಂತ ದೃಷ್ಟಿ ಕಣ್ಣೀರ್ ಹಾಕೊಂಡು ಕೇಳ್ಕೊಂತೇಳಿ. ಆಗ ಮತ್ತೆ ಅಬ್ಬಕ್ಕ ಕೈ ಅಡ್ಡ ಹಾಕ್ಬಿಟ್ಟು, ಬೇಡ, ಏನು ಹೇಳ್ಬೇಡ, ಏನೇನ್ ನಡೀತು ಏನೇನ್ ಆಯ್ತು ಅನ್ನೋದನ್ನ ಶರಾವತಿ ನನ್ಗೆ ಹೇಳಿದ್ದಾಳೆ. ಇವತ್ತು ನನ್ ಮಗ ದತ್ತು ಮೃಗನ್ ತರ ನಡ್ಕೋತಿದ್ದಾನೆ ಅನ್ನೋದಕ್ಕೆ ನೀನೇ ಕಾರಣ. ಇವತ್ತು ನನ್ ಮಗ ನೋವಲ್ಲಿ ನರಳ್ತಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ನೀನೇ. ನನ್ ಮಗ ನಿನ್ಗೆ ಶಿಕ್ಷೆ ಕೊಡ್ತಿದ್ದಾನಂತೆ, ಅದು ನಿಮ್ಮಿಬ್ರ ಮಧ್ಯದ ವಿಚಾರ, ಗಂಡ ಹೆಂಡತಿ ಮಧ್ಯೆ ನಾನ್ ಬರಲ್ಲ. ಹಾಗಂತ ನಾನು ದತ್ತನ್ ತರಾನು ವಹಿಸ್ಕೊಳ್ಳಲ್ಲ. ಆದ್ರೆ ನಿನಗೆ ಶಿಕ್ಷೆ ಕೊಡ್ತಾ ಕೊಡ್ತಾ ನನ್ ಮಗ ಮೃಗ ಆಗ್ತಾ ಇದ್ದಾನೆ. ಬದ್ಲಾಗ್ತಿರೋ ನನ್ ಮಗನ್ ಬಗ್ಗೆ ಜನರಿಗೆ ಗೊತ್ತಾಗಿ ಸಮಾಜದಲ್ಲಿ ಮತ್ತಷ್ಟು ಅವನ ಹೆಸರು ಹಾಳಾಗ್ಬಾರ್ದಲ್ವಾ? ಅದಕ್ಕೆ ಸಮಾಜದ ಮುಂದೆ ನಿನ್ನನ್ನ ನನ್ನ ಮನೆ ಸೊಸೆ ಅಂತ ಒಪ್ಕೊಂತೀನಿ ಅಂತ ಹೇಳಿದೆ. ಅತ್ತನ್ನ ಅಣ್ಣ ಅಂತ ಕರೆಯೋರಿದ್ದಾರೆ, ದೇವ್ರು ಅಂತ ಪೂಜಿಸೋರಿದ್ದಾರೆ, ನಾಳೆ ರಾಕ್ಷಸ ಅಂತ ದ್ವೇಷಿಸೋರು ಉಟ್ಕೋಬಾರ್ದಲ್ವಾ? ಅದಕ್ಕೆ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ಆಶ್ರಮದಲ್ಲಿದ್ದಾಗ ಮಗನಿಗೆ ಮದುವೆ ಮಾಡಿದ್ರಂತೆ ಏನ್ ಹುಡುಗಿ ಮಾಡ್ತಾ ಇದ್ದಾಳೆ, ಏನ್ ಓದಿದ್ದಾಳೆ ಅಂತ ಕೇಳಿದಾಗೆಲ್ಲ ಪರಿಚಯ ಹೇಳಕ್ಕೆ ಆಗ್ತಾ ಇರ್ಲಿಲ್ಲ ನನಗೆ. ನನ್ಗಾಗಿದ್ದು ಮುಂದೆ ನನ್ ಮಗನ್ಗೆ ಆಗ್ಬಾರ್ದಲ್ವಾ? ಅದಕ್ಕೆ ನಾನು ಈ ನಿರ್ಧಾರಕ್ಕೆ ಬಂದಿರೋದು, ಯಾವ ಪ್ರೀತಿ ಕಾಳಜಿಯಿಂದನೂ ಅಲ್ಲ. ಅದು ಅಲ್ಲದೆ ನನ್ ಮಗನ ಕೆಲವು ನಿರ್ಧಾರಗಳು ತಪ್ಪು ಅಭಿಪ್ರಾಯನ ಹುಟ್ಟಿಸ್ತಿದೆ. ನನ್ ಮಗನ ಯಾರು ಬೆರಳು ಮಾಡಿ ಪ್ರಶ್ನೆ ಕೇಳಬಾರ್ದು. ಅದೇ ಕಾರಣಕ್ಕೆ ನಾನು ನಿನ್ನನ್ನ ಸೊಸೆ ಅಂತ ಪರಿಚಯಿಸೋದಕ್ಕೆ ನಿರ್ಧಾರ ಮಾಡಿದೆ. ಇನ್ನೊಂದು ಮಾತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಕಿವಿ ಕೊಟ್ಟು ಕೇಳಿಸ್ಕೊ. ಇನ್ಮೇಲೆ ಮೊದ್ಲಿದ್ ನಂಬಿಕೆ ಇವಾಗ ಉಳಿದಿಲ್ಲ, ನಾನು ನಿನ್ನ ನಂಬೋದೂ ಇಲ್ಲ ಅಂತ ಅಬ್ಬಕ್ಕ ಹೇಳ್ಬಿಟ್ಟು ಈ ಕಡೆ ತಿರುಗಿ ನಿಂತ್ಕೊಂತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ದೃಷ್ಟಿ ಜೋರಾಗಿ ಅಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಹೊರಗಡೆ ಬಜರಂಗಿ ಮತ್ತೆ ಕಿಶೋರ್ ನಡೀತಾ ಇರ್ತಾರೆ. ಆಗ ಬಜರಂಗಿ ಅನ್ನ ಪ್ರಸಾದದ ಎಲ್ಲಾ ಜವಾಬ್ದಾರಿನ ಅತ್ತೆ ನಮ್ಗೆ ವಹಿಸಿದ್ದಾರೆ, ಎಲ್ಲ ಸರಿ ಹೋಗುತ್ತಲ್ವಾ ಅಂತ ಕಿಶೋರ್ ಹೇಳಿದಾಗ, ಆದ್ರೆ ಅಬ್ಬಕ್ಕ ತಾಯಿ ಆಸೆ ಇರೋದು ದತ್ತನ ಪ್ರೀತಿಸೋ ಆರಾಸೋ ಜನರ ಮುಂದೆ ತನ್ನ ಸೊಸೆನ ಪರಿಚಯ ಮಾಡಿಸ್ಬೇಕು ಅಂತ. ಆದ್ರೆ ಅಷ್ಟು ಜನರ ಮುಂದೆ ದತ್ತ ಇರೋದು ಸೇಫ್ ಅಲ್ಲ ಅಂತ ನನ್ಗನ್ಸುತ್ತೆ. ಮೊನ್ನೆ ತಾನೇ ಅಷ್ಟು ದೊಡ್ಡ ಅಟ್ಯಾಕ್ ಆಗಿದೆ, ನಾಲ್ಕು ಜನ ಜಂಗುಳಿ ಮಧ್ಯ ನನ್ಗೊಂದು ಅರ್ಥ ಆಗ್ತಾ ಇಲ್ಲ ಕಿಶೋರಣ್ಣ ಅಂತ ಬಜರಂಗಿ ಹೇಳಿದಾಗ, ಆದ್ರೆ ಅತ್ತೆಮ್ಮನ ಆಸೆನ ನಾವು ನೆರವೇರಿಸಲೇಬೇಕು. ಆದ್ರೆ ಅಷ್ಟೊಂದ್ ಜನರನ್ನ ಒಟ್ಟಿಗೆ ಊಟ ಕಳ್ಸೋ ಬದಲು ಸ್ವಲ್ಪ ಜನರನ್ನ ಊಟಕ್ಕೆ ಹಾಗೆ ದತ್ತನ ಭೇಟಿ ಆಗೋದಕ್ಕೆ ಅವಕಾಶ ಮಾಡ್ಕೊಡ್ಬೋದಲ್ವಾ? ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಬೇಕಿದ್ರೆ ರಾತ್ರಿವರೆಗೂ ಊಟದ ವ್ಯವಸ್ಥೆ ಮಾಡ್ಬೋದು ಅಂತ ಕಿಶೋರ್ ಹೇಳಿದಾಗ, ಹಾ ಅಣ್ಣ, ಯಾವ ಸಮಸ್ಯೆನೂ ಆಗ್ಬಾರ್ದು ಅಂತ ಎಲ್ಲಾ ಕೆಲ್ಸನೂ ಈವೆಂಟ್ ಮ್ಯಾನೇಜರ್ಗೆ ಒಪ್ಸಿದೀನಿ, ಎಲ್ಲ ಅವರೇ ನೋಡ್ಕೊಂತಾರೆ ಅಂತ ಬಜರಂಗಿ ಹೇಳ್ತಿರುವಾಗ, ಹಾಗೆ ಎಲ್ಲಾ ಕೆಲ್ಸನೂ ನಾಳೆ ಏನು ಸಮಸ್ಯೆ ಇಲ್ಲದೆ ಪರಿಹರಿಸಿದ್ರೆ ಸಾಕಪ್ಪ ಅಂತ ಕಿಶೋರ್ ಹೇಳ್ತಾನೆ. ಅದೇ ಟೈಮಲ್ಲಿ ನೇತ್ರ ಮನೆಯಿಂದ ಹೊರಗಡೆ ಬರ್ತಾಳೆ. ನೇತ್ರ ಬರ್ತಾ ಇರುವಾಗ ನೇತ್ರ ಫ್ರೆಂಡ್ ಚಿನ್ಮಯ್ ಅಲ್ಲಿ ಬರ್ತಾ ಇರ್ತಾನೆ. ಎದುರುಗಡೆ ಬಜರಂಗಿ ಬಜರಂಗಿ ಇರೋದನ್ನ ನಿಂತ್ಕೊಂಡು ನೇತ್ರ ತುಂಬಾನೇ ಟೆನ್ಷನ್ ಮಾಡ್ಕೊಂತಾಳೆ. ಬಜರಂಗಿ ಮುಂದೆ ಚಿನ್ನ ಏನಾದ್ರೂ ಬಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಗಾಬರಿ ಆಗ್ತಾ ಇರ್ತಾರೆ. ಆಗ ಚಿನ್ಮಯ್ ಡೈರೆಕ್ಟ್ ಆಗಿ ಬಂದು ಹಾಯ್ ಬಜರಂಗಿ ಸರ್ ಅಂತ ಹೇಳಿದಾಗ, ಓ ಚಿನ್ಮಯ್ ಬನ್ನಿ ಬನ್ನಿ ಅಣ್ಣ, ನಾಳೆ ಈವೆಂಟ್ ಫುಲ್ ಪ್ಲಾನಿಂಗ್ ನ ಇವರೇ ವಹಿಸ್ಕೊಂಡಿರೋದು ಅಂತ ಕಿಶೋರ್ಗೆ ಬಜರಂಗಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನೇತ್ರಂಗೆ ತುಂಬಾ ಶಾಕ್ ಆಗಿ ಅಲ್ಲಿಗೆ ಬರ್ತಾಳೆ. ಇವರಿಬ್ರಿಗೂ ಮುಂಚೆನೆ ಪರಿಚಯ ಇದೆ ಅಂತ ತುಂಬಾನೇ ಶಾಕ್ ಆಗ್ತಾಳೆ. ಇನ್ನೊಂದ್ ಕಡೆ ಚಿನ್ನಿ ರೋಡ್ ಮಧ್ಯೆ ನಿಂತ್ಕೊಂಡು ಹೋಗೋ ಬರೋರಿಗೆಲ್ಲ ನೋಡಿ, ನಮಸ್ಕಾರ, ನಾಳೆ ದೊಡ್ಡ ಮನೆಯವರು ಅನ್ನ ಪ್ರಸಾದ ಹಮ್ಮಿಕೊಂಡಿದ್ದಾರೆ, ನೀವು ನಿಮ್ ಮಕ್ಕಳು ಎಲ್ರನ್ನೂ ಕರ್ಕೊಂಡು ದೇವಸ್ಥಾನದ ಹತ್ರಕ್ಕೆ ಬನ್ನಿ ಅಂತ ಎಲ್ರನ್ನೂ ಕರೀತಾ ಇರ್ತಾರೆ. ಆಗ ಒಬ್ರು ಬಂದ್ಕೊಂಡು, ಓ ಈಗ ಯಾಕೆ ಏನಾದ್ರೂ ಸಿಹಿ ಸುದ್ದಿ ಇದೆಯಾ ಅಂತ ಒಂದ್ ಹಿಂಗ್ಸ್ ಕೇಳಿದಾಗ, ಹಾ ದತ್ತ ಬುದ್ಧಿ ಅವರಿಗೆ ಮದುವೆ ಆಗಿದೆ, ತಮ್ಮ ಸೊಸೆನ ಎಲ್ರಿಗೂ ಪರಿಚಯ ಮಾಡ್ಕೊಡ್ಬೇಕು ಅಂತ ಅಬ್ಬಕ್ಕ ತಾಯಿ ಅನ್ನದಾನ ಇಟ್ಕೊಂಡಿದ್ದಾರೆ ಅಂತ.
ಚಿನ್ನಿ ಹೇಳಿದಾಗ, ಏನು ದತ್ತಬಾಯಿ ಮದುವೆ ಆಗಿದ್ಯಾ? ಯಾವ ಹುಡುಗಿ, ಯಾವ ಊರು ಅಂತ ಹೆಂಗ್ಸ್ ಕೇಳಿದಾಗ, ನನ್ ಮಗಳು ನನ್ ಮಗಳು ದೃಷ್ಟಿನೇ, ಪಾಟೀಲ್ ಮನೆಯವರಿಗೆ ಸೊಸೆ ಆಗಿರೋದು, ನಮ್ಮೂರು ಹಾಸನ ಅಂತ ಚಿನ್ನಿ ಅಂದಾಗ, ಏನೋ ತಮಾಷೆ ಮಾಡ್ತಾ ಇದ್ದೀರಾ? ಆ ಮನೆ ಮುದ್ರೆ ತಿಕ್ಕೋರ್ ತರ ಇದ್ದೀರಾ, ನಿಮ್ ಮಗಳನ್ನ ಅವ್ರ ಮದುವೆ ಆಗ್ತಾರಾ ಅಂತ ಹೆಂಗ್ಸ್ ಹೇಳಿದಾಗ, ನನ್ ಮಾತನ್ನ ನಂಬಿ, ನನ್ ಮಗಳನ್ನ ದತ್ತ ಬುದ್ಧಿ ಅವರೇ ಮದುವೆ ಆಗಿರೋದು ಅಂತ ಚಿನ್ನಿ ಹೇಳಿದಾಗ, ಆ ನನ್ ಮಗ ಬಾಂಗ್ಲಾದೇಶದಲ್ಲಿ ಪ್ರಧಾನಿಯಾಗಿದ್ದಾನೆ, ಅವನು ಬೇಕಾದ್ರೆ ಕರ್ಕೊ ಬರ್ತೀನಿ, ಹೋಗಮ್ಮ, ಮಾಡಕ್ಕೆ ಕೆಲ್ಸ ಇಲ್ಲ ನಿಮ್ಗೆ ಅಂತ ಹೇಳ್ಬಿಟ್ಟು ಆ ಹೆಂಗ್ಸ್ ಅಲ್ಲಿಂದ ಹೊರಟೋದಾಗ, ನನ್ ಕೆಲ್ಸ ಏನಂತ ನಮ್ಗೆ ಗೊತ್ತು, ನಿನ್ನ ಹತ್ರ ಏನ್ ಹೇಳಿ ಪ್ರಯೋಜನ? ನನ್ ಮಗಳು ಪಾಟೀಲ್ ಮನೆಗಷ್ಟೇ ಅಲ್ಲ, ಇ- ಇಡೀ ಬಳ್ಳಾರಿಗೆ ಬಳ್ಳಾರಿಗೆ ಸೊಸೆ ಆಗ್ತಾಳೆ, ನೋಡ್ತಾ ಇರಿ, ನಾಳೆ ಬಿಡು ಮಾಡ್ಕೊಂಡು ಊಟಕ್ ಬಾ, ಗೊತ್ತಾಯ್ತಾ ಅಂತ ಚೆನ್ನಿ ಜೋರಾಗಿ ಕಿರಿಸ್ತಾ ಇರ್ತಾಳೆ. ಈ ಕಡೆ ದೃಷ್ಟಿ ತುಂಬಾ ಬೇಜಾರಿಂದ ರೂಮಿಗೆ ಬಂದ್ಬಿಟ್ಟು ಅವಳ ಟ್ರಂಕ್ ತಂದಿದ್ದಾಳಲ್ಲ, ಅದನ್ನ ಓಪನ್ ಮಾಡಿ ಅದ್ರ ಒಳಗಡೆ ತನ್ನ ಅಕ್ಕನ ಫೋಟೋನ ಓಪನ್ ಮಾಡ್ಕೊಂಡು, ಅಕ್ಕ ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ನಾನು ಆಸ್ತಿ ಅಂತಸ್ತಲ್ಲಿ ದತ್ತ ಶ್ರೀರಾಮ್ ಪಾಟಿಗೆ ಸರಿಯಾದ ಜೋಡಿನೇ ಅಲ್ಲ, ಆದ್ರೆ ನಾನು ಅವ್ರನ್ನ ಪೂಜಿಸ್ತೀನಿ, ತುಂಬಾನೇ ಪ್ರೀತಿಸ್ತೀನಿ. ಆ ಗುರುಗಳು ನಾನು ಅವ್ರನ್ನ ಮದುವೆ ಆಗೋದಕ್ಕೆ ಸಾಕಾಗಲ್ವೇನೆ? ನಾನಂತ ತಪ್ಪು ಏನ್ ಮಾಡಿದ್ದೀನಿ? ಎಲ್ರು ನನ್ನನ್ನ ದ್ವೇಷಿಸ್ತಿದ್ದಾರೆ. ಇಂಪ ಅನ ತಿಲಕ್ ಅವ್ರ ವಿಷಯ ಗೊತ್ತಾದಾಗ ನಾನಾಗೆ ಅದನ್ನ ಹೇಳೋದ್ ಬೇಡ, ಇಂಪನ ಅವರೇ ಅದನ್ನ ಹೇಳಿ ಅಂತ ಯೋಚನೆ ಮಾಡಿದ್ದು ತಪ್ಪ ಅಕ್ಕ? ಇಂಪನ ನನಗ್ ಮೋಸ ಮಾಡಿದ್ದು, ಇದು ನನ್ಗೆ ಗೊತ್ತಾಗದೆ ಇದ್ದಿದ್ದು ನನ್ ತಪ್ಪ? ಈ ಅನಾಹುತಗಳಿಗೆಲ್ಲ ಸಾಹುಕಾರ ಅಕ್ಕ ಶರಾವತಿ ಚಿಕ್ಕಮ್ಮ ಅವರೇ ಕಾರಣ. ಸತ್ಯ ಹೀಗಿದೆ ಅಂತ ನಾನು ಅವ್ರ ಹತ್ರ ಹೇಳಕ್ಕಾಗತ್ತಾ? ಒಳ್ಳೇದಕ್ಕಂತಾನೆ ನಾನ್ ಮುಚ್ಚಿಟ್ರು ಅದ್ರಿಂದ ನನಗೆ ಕೆಡಿಕೆ ಆಗ್ತಿದೆಯಲ್ಲ ಅಕ್ಕ. ದೊಡ್ಡಮ್ಮ ಅವರು ಜನರಿಗೆ ನನ್ನನ್ನ ಪಾಟೀಲ್ ಮನೆ ಸೊಸೆ ಅಂತ ಪರಿಚಯ ಮಾಡ್ಕೊಡ್ತೀನಿ ಅಂದಾಗ ಸ್ವರ್ಗನೇ ಸಿಕ್ಕಷ್ಟು ಖುಷಿಯಾಗಿದ್ದೆ ಅಕ್ಕ. ಆದ್ರೆ ನಾನ್ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ ಅಂದಾಗ ಎದೆಗೆ ಚೂರಿ ಹಾಕ್ದಾಗಾಯ್ತು. ನನ್ ಕಷ್ಟನ ಅಮ್ಮನ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ಒಬ್ರೇ ಅನುಭವಿಸಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೃಷ್ಟಿ ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.